ಮುಖ್ಯವಾಗಿ ಮೊದಲಿಗೆ ಯಾರಿಗಾದರೂ ಉಪಯೋಗ ಆಗಲಿ ಅಂತ ಮೊದಲು ಬರೆದು ತೋರಿಸಿದ್ದೇನೆ. ಸೊ ತರಣೀಕಾಳು ಟೊಮೊಟೊ ಬಾತ್ 4ರಿಂದ 5 ಜನಕ್ಕೆ ಮಾಡಲು ಬೇಕಾಗುವ ಸಾಮಗ್ರಿಗಳು ಮತ್ತು ಸಾಮಗ್ರಿಗಳ ಅಳತೆ. ಕುಕ್ಕರ್ 5 ಲೀಟರ್ದು, ತುಪ್ಪ 1 ಟೇಬಲ್ ಸ್ಪೂನು, ಎಣ್ಣೆ 3 ಟೇಬಲ್ ಸ್ಪೂನು, ಸಾಸಿವೆ ಅರ್ಧ ಸ್ಪೂನು, ಪಲಾವ್ ಪದಾರ್ಥಗಳು ಚಕ್ಕೆ, ಲವಂಗ, ಏಲಕ್ಕಿ, ಜಾಪತ್ರೆ, ಪಲಾವ್ ಎಲೆ, ಗೋಡಂಬಿ ಎಕ್ಸೆಟ್ರಾ, ತರಣೀಕಾಳು 100 ಗ್ರಾಮು, ಈರುಳ್ಳಿ 3 ಗೆಡ್ಡೆ ಅಥವಾ ಪೀಸು, ಕ್ಯಾಪ್ಸಿಕಮ್ 1 ಪೀಸು, ಪುದೀನ ಸ್ವಲ್ಪ, ಶುಂಠಿ ಬೆಳ್ಳುಳ್ಳಿ ಪೇಸ್ಟು 1 ಟೇಬಲ್ ಸ್ಪೂನು, ಟೊಮೊಟೊ ಹಚ್ಚಿರುವುದು 3 ಪೀಸು. ರುಬ್ಬಲು ಬೇಕಾಗುವ ಸಾಮಗ್ರಿಗಳು: ಟೊಮೊಟೊ 3 ಪೀಸು, ಚಕ್ಕೆ ಲವಂಗ ಸ್ವಲ್ಪ ಸ್ವಲ್ಪ, ತೆಂಗಿನಕಾಯಿ ಸ್ವಲ್ಪ, ಬ್ಯಾಡಗಿ ಮೆಣಸಿನ್ಕಾಯಿ ಸ್ವಲ್ಪ, 1ರಿಂದ 2 ಪೀಸು, ಉಪ್ಪು ರುಚಿಗೆ ತಕ್ಕಷ್ಟು, ಗರಂ ಮಸಾಲ ಮುಕ್ಕಾಲು ಸ್ಪೂನು, ಧನಿಯಾ ಪುಡಿ ಕಾಲು ಸ್ಪೂನು, ಟೊಮೊಟೊ ಬಾತ್ ಪುಡಿ 3 ಟೇಬಲ್ ಸ್ಪೂನು, ಅಕ್ಕಿ 300ರಿಂದ 350 ಗ್ರಾಮ್ ಒಳಗಡೆ, ಕೊತ್ತಂಬರಿ ಸೊಪ್ಪು ಸ್ವಲ್ಪ. ಮೊದಲಿಗೆ ಒಂದು 5 ಲೀಟ್ರು ಕುಕ್ಕರ್ ತೊಗೊಳ್ಳಿ. ಅದಾದ ನಂತರ ಒಂದು ಸ್ವಲ್ಪ ತುಪ್ಪ, 1 ಟೇಬಲ್ ಸ್ಪೂನಷ್ಟು ತುಪ್ಪ, ಎಣ್ಣೆ ಒಂದೆರಡರಿಂದ 3 ಟೇಬಲ್ ಸ್ಪೂನಷ್ಟು ಎಣ್ಣೆ. ಎಣ್ಣೆ ಎಲ್ಲ ಕಾಯ್ದ ಮೇಲೆ ಒಂದು ಅರ್ಧ ಸ್ಪೂನಷ್ಟು ಸಾಸಿವೆ. ಅದಾದಮೇಲೆ ಪಲಾವ್ ಪದಾರ್ಥಗಳು, ಈ ಚಕ್ಕೆ, ಲವಂಗ, ಏಲಕ್ಕಿ, ಪಲಾವ್ ಎಲೆ, ಈ ಥರ ಎಕ್ಸ್ಟ್ರಾ ಐಟಮ್ ಏನೇನಿರುತ್ತೆ ಅದು. ನಾನು ಸ್ವಲ್ಪ ಕಡಿಮೆ ಇರೋದ್ರಿಂದ ಕಡಿಮೆನೇ ಯೂಸ್ ಮಾಡ್ತಾಯಿದ್ದೀನಿ. ಅದೆಷ್ಟು ಕಡಿಮೆ ಯೂಸ್ ಮಾಡ್ತೀವಿ ಅಷ್ಟು ಒಳ್ಳೆಯದೇ. ಸೊ ಅದರಿಂದ ಅದು. ಅದಾದ ನಂತರ ಈ ಈರುಳ್ಳಿ, ಕ್ಯಾಪ್ಸಿಕಮ್ಮು, ಪುದೀನದ ಜೊತೆಯಲ್ಲೇ ತರಣಿಕಾಳು ಹಾಕ್ಬೋದು, ಏನು ಸಮಸ್ಯೆ ಇಲ್ಲ. ಆದರೆ ನಾನು ಸ್ವಲ್ಪ ಬೇಗ ಬೇಯಲಿ ಅನ್ನೋ ಒಂದು ಕಾರಣಕ್ಕೆ ತರಣಿಕಾಳನ್ನ ಮೊದಲೇ ಹಾಕ್ತಾಯಿದ್ದೀನಿ. ಹುಷಾರಾಗಿ ಹಾಕಬೇಕು, ಇದು ಸಿಡಿಯುತ್ತೆ. ಸೊ ಆದ್ದರಿಂದ ಅದ್ರ ಮೇಲೆ ಹಾಕ್ಬಿಟ್ಟು ಮುಚ್ಚಿಬಿಟ್ರೆ ಬೇಗ ಸಿಡ್ದೋಗುತ್ತೆ. ಸೊ ಆದ್ದರಿಂದ ಅದನ್ನು ಹಾಕಿ ಮುಚ್ತಾ ಇದ್ದೀನಿ. ಒಂದು 100 ಗ್ರಾಮಷ್ಟು ತರಣಿಕಾಳು, ಆಮೇಲೆ ಈರುಳ್ಳಿ ಒಂದು 3 ಗೆಡ್ಡೆ, ಒಂದೇ ಒಂದು ಕ್ಯಾಪ್ಸಿಕಮ್ಮು, ಪುದೀನ ಸ್ವಲ್ಪ, ಮೂರನ್ನೂ ಹಾಕಿ ಚೆನ್ನಾಗಿ ಫ್ರೈ ಮಾಡಬೇಕು. ಜೊತೆಗೆ ಅದು ಸ್ವಲ್ಪ ಫ್ರೈ ಆದಮೇಲೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟು 1 ಟೇಬಲ್ ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಸಾಕು. ಅದಾದ ನಂತರ ಒಂದು 3 ಟೊಮೊಟೊ ಹಚ್ಚಿಟ್ಕೊಂಡಿರೋದು, 3 ಟೊಮೊಟೊ ಹಚ್ಚಿಟ್ಕೊಂಡಿರೋದನ್ನ ಹಾಕ್ಬಿಟ್ಟು ಸ್ವಲ್ಪ ಫ್ರೈ ಮಾಡಬೇಕು. ಅದಾದಮೇಲೆ ರುಬ್ಬಿರೋದು, ರುಬ್ಬಕ್ಕೆ ಬೇಕಾಗೋ ಸಾಮಗ್ರಿಗಳೇನೇನೆಂದರೆ ಒಂದು 3 ಟೊಮೊಟೊ, ಒಂದು ಸ್ವಲ್ಪ ಸ್ವಲ್ಪ ಚಕ್ಕೆ, ಲವಂಗ, ಬೇರೆ ಏನೂ ಬೇಡ. ಆಮೇಲೆ ಸ್ವಲ್ಪ ತೆಂಗಿನಕಾಯಿ, ಆಮೇಲೆ ಒಂದರಿಂದ 2 ಬ್ಯಾಡಗಿ ಮೆಣಸಿನ್ಕಾಯಿ ಹಾಕ್ಬಿಟ್ಟು ರುಬ್ಬಿದ್ರೆ ಇದನ್ನು ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡಬೇಕು. ಇದು ಫ್ರೈ ಆಯ್ತಿದ್ದಂಗೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡಬೇಕು. ಅದೆಲ್ಲ ಫ್ರೈ ಆಯ್ತಿದ್ದಂಗೆ ಸ್ವಲ್ಪ ಒಂದು ಮುಕ್ಕಾಲು ಸ್ಪೂನಷ್ಟು ಗರಂ ಮಸಾಲ, ಒಂದು ಕಾಲು ಸ್ಪೂನಷ್ಟು ಧನಿಯಾ ಪುಡಿ ಸಾಕು, ಜಾಸ್ತಿ ಅತಿಯಾಗಿಯೂ ಬೇಡ. ಸೊ ಅಷ್ಟನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡಬೇಕು. ಅದಾದ ನಂತರ ಮನೇಲಿ ಮಾಡಿರೋದಿದು. ಸೊ ಅದರಿಂದ ಟಮೋಟೊ ಬಾತ್ ಪುಡಿ ಇದು ಒಂದು 2ರಿಂದ 2.5, ಮ್ಯಾಕ್ಸಿಮಮ್ 3 ಸ್ಪೂನ್ ಒಳಗಡೆ. ಇದನ್ನು 3 ಸ್ಪೂನಷ್ಟು ಹಾಕಿ. ಅದಾದ ನಂತರ ನಾವು ಅಕ್ಕಿನ ಯಾವ ಲೋಟದಲ್ಲಿ ಅಳತೆ ಮಾಡ್ಕೊಂಡಿರ್ತೀವಿ ಅದೇ ಲೋಟದಲ್ಲಿ ಡಬಲ್ಲು. ನಾವೀಗ ಒಂದು ಲೋಟ ಅಕ್ಕಿ ತೊಗೊಂಡ್ರೆ ಅದಕ್ಕಿಂತ ಡಬಲ್ 2 ಲೋಟ, ಆ ಥರ ಒಂದು 4 ಜನಕ್ಕೆ ಮಾಡ್ತೀವಿ, 4ರಿಂದ 5 ಜನಕ್ಕೆ ಮಾಡ್ತಿರೋದ್ರಿಂದ ಇದು ಒಂದು 300ರಿಂದ 350 ಗ್ರಾಮ್ ಅಕ್ಕಿ, ಅದಕ್ಕೆ ಒಂದಕ್ಕೆ ಡಬಲ್ಲು ನೀರು ಹಾಕಿ ಚೆನ್ನಾಗಿ ಕುದಿಬೇಕು. ಕುದಿ ಬಂದಾದಮೇಲೆ ಅಕ್ಕಿ ಜೊತೆಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಬಿಟ್ಟು ಒಂದು ವಿಸಿಲ್ ಸಾಕು, ಕೂಗಿದ್ರೆ ಸಾಕು ಅಷ್ಟೇ. ಟೊಮೊಟೊ ಬಾತ್ ಏನು ದೊಡ್ಡ ಗನಂದಾರಿ ಕೆಲಸನೂ ಅಲ್ಲ ಅದು. ಹಾಕ್ಬಿಟ್ಟು ಮೇಲೆ ಸ್ವಲ್ಪ ತುಪ್ಪ ಹಾಕ್ಬಿಟ್ಟು ದಮ್ ಹೊಡೆದ್ಬಿಟ್ಟು ತಿಂತಾ ಇದ್ದರೆ ಏನು ಚಂದವ.